ಪ್ರಥಮದಲ್ಲಿ ವಿಮಲ ವೀರಶೈವ ಮಹಾಮತ ಸ್ಥಾಪನಾಚಾರ್ಯವರ್ಯ ಆದಿ ಜಗದ್ಗುರು ರೇಣುಕರನ್ನ ಮೊದಲು ಮಾಡಿಕೊಂಡು ಎಳೆಗೆ ಮಳೆಯನ್ನು ತರಿಸಿ ಪವಾಡ ಮಾಡಿರುವಂಥ ಏನ್ ಆರಾಧ್ಯ ಕರ್ತೃಪುರುಷ, ನಿಮ್ಮೆಲ್ಲರ ನಮ್ಮೆಲ್ಲರ ಬಾಳಿನ ಜ್ಯೋತಿಯಾಗಿರುವಂತಹ ಕರ್ತೃಪುರುಷ ಮಹಾಮಹಿಮಾಶಾಲಿ ಮಳೇಂದ್ರ ಶಿವಾಚಾರ್ಯ ಗದ್ದುಗೆಯಲ್ಲಿ ಕೂಡ ಅನಂತ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ನಮ್ಮೆಲ್ಲರ ಆರಾಧ್ಯ ಗುರುಗಳಾಗಿ ಲಿಂಗೈಕ್ಯರಾಗಿರುವಂತಹ ಕಂಚಿನ ಕಂಠದ ಪರಮ ಪೂಜ್ಯರು, ಖ್ಯಾತ ಪುರಾಣ ಪ್ರವಚನ ಪಟುಗಳು, ಅಷ್ಟೇ ಅಲ್ಲ ಭಕ್ತ ಪ್ರೇಮಿಯಾಗಿರುವಂತಹ ನಮ್ಮ ಲಿಂಗೈಕ್ಯ ಶಾಂತೂರು ಮಳೇಂದ್ರ ಶಿವಾಚಾರ್ಯ ಗದ್ದುಗೆಯಲ್ಲಿ ಕೂಡ ಅನಂತ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ನಿಮ್ಮೆಲ್ಲರಿಗೆ ಒಂದು ತಿಂಗಳ ಪರ್ಯಂತರವಾಗಿ ಪುರಾಣ ಹೇಳಲು ಆಗಮಿಸಿರುವಂತಹ ಪ್ರಖ್ಯಾತ ಪುರಾಣಿಕರಾಗಿರುವಂತಹ ಗದುಗಿನ ಶ್ರೀ ವೇದಮೂರ್ತಿ ನಮ್ಮವರೇ ಆಗಿರುವಂತಹ ಖ್ಯಾತ ಪುರಾಣ ಪ್ರವಚನ ಪಟುಗಳಾಗಿರುವಂತಹ ಶ್ರೀ ವೇದಮೂರ್ತಿ ವಿರೂಪಾಕ್ಷ ಶಾಸ್ತ್ರೀಜಿ ಜಗಳೂರವರೇ, ನಮ್ಮ ತಾಲೂಕಿನ ಖ್ಯಾತ ಗವಾಯಿಗಳಾಗಿರುವಂತಹ ಮಧುರಿಯ ಶ್ರೀ ಪ್ರಮುಖ ಪ್ರಮುಖ ಕುಮಾರ್ ಮಧುರಿಯವರೇ, ಖ್ಯಾತ ನಮ್ಮ ತಬಲಾ ವಾದಕರಾಗಿರುವಂತಹ ನಮ್ಮವರೇ ಆಗಿರುವಂತಹ ನಮ್ಮ ಲಕ್ಷ್ಮಣ್ ಹೇರೂರವರೇ, ಇಲ್ಲಿ ತನಕ ಬಹಳ ಸುಂದರವಾಗಿ ಮಾತನಾಡಿರುವಂತಹ ನಮ್ಮೂರಿನ ಗಣ್ಯ ವ್ಯಕ್ತಿಗಳು, ನಮ್ಮ ಶ್ರೀಮಠದ ಮಗ ಎಂದೇ ಖ್ಯಾತರಾಗಿರುವಂಥ ನಮ್ಮವರೇ ಆಗಿರುವಂತಹ ಶ್ರೀ ಡಾಕ್ಟರ್ ಜಾಫರ್ ಪಟೇಲ್ ಅವರೇ, ಮತ್ತು ಅದಕ್ಕಿಂತ ಮುಂಚೆ ಅಕ್ಕಲಕೋಟದಿಂದ ಆಗಮಿಸಿ ಬಹಳ ಸುಂದರವಾಗಿ ಮಾತಾಡುವ ಮಾತನಾಡಿರುವಂತಹ ಸಮಾಣಿಯವರೇ, ಎಸ್ ಎಸ್ ಬಿರಾಜ್ದಾರ್ ಅವರೇ, ಮಳೇಂದ್ರ ಡಾಂಗಿ ಅವರೇ, ಶ್ರೀಗಿಲ್ ಅಪಾಶ್ ಅವರೇ, ಮತ್ತು ಪಾಷಾ ಮಣ್ಣೂರವರೇ, ವಾಳಿಯವರೇ, ಮತ್ತು ನಮ್ಮ ಭೀಮರಾಯ್ ಬಳ್ಳೂರ್ಗಿ ಅವರೇ, ಮತ್ತು ನಮ್ಮ ಜೋಗುರ್ ಸರ್ ಅವರೇ, ಬಗ್ಲಿ ಅವರೇ, ಎಸ್ ಎಸ್ ಪಾಟೀಲ್ ಅವರೇ, ಹಾಗೂ ಎಲ್ಲ ವೇದಿಕೆ ಮೇಲೆ ಕುಳಿತಂತ ಒಬ್ಬರೇ ಒಬ್ಬರೇ ಇಲ್ಲ, ವೇದಿಕೆ ಮೇಲೆ ಕುಳಿತಂತ ಎಲ್ಲ ಗಣ್ಯಮಾನ್ಯ ವ್ಯಕ್ತಿಗಳೇ, ಹಾಗೂ ಈ ಸಮಾರಂಭದಲ್ಲಿ ಪಾಲ್ಗೊಂಡಿರುವಂಥ ಸಮಸ್ತ ಮಹಾಜನರೇ, ತಾಯಂದ್ರೆ, ತಮ್ಮೆಲ್ಲರಿಗೆ ಶರಣು ಶರಣಾರ್ಥಿಗಳು. ನಮ್ಮ ಡಾಕ್ಟರ್ ಜಾಫರ್ ಪಟೇಲರು ಮಾತಾಡೋದ ಬಳಿಕ ಏನೂ ಮಾತಾಡಕ್ಕೆ ಅವಶ್ಯಕತೆ ಇಲ್ಲ ಅಂತ ಅನಿಸ್ತದೆ. ಬಹಳ ಸುಂದರವಾಗಿ ಮಾತನಾಡಿದ್ರು. ಇಷ್ಟೆಲ್ಲ ಅವ್ರು ಮಾತಾಡಕ್ಕೆ ಈ ಮಠದೊಳಗೆ ಇಷ್ಟು ಸ್ಪಷ್ಟವಾಗಿ, ಇಷ್ಟು ಶುದ್ಧವಾಗಿ, ಇಷ್ಟು ಮಾತಾಡ್ಬೇಕಾದ್ರೆ ಅದಕ್ಕೆ ಅವ್ರಿಗೆ ಯಾರ್ದು ಆಶೀರ್ವಾದ ಇತ್ತಂದ್ರೆ ಲಿಂಗೈಕ್ಯ ಶಾಂತಿರ ಮಳೇಂದ್ರ ಶಿವಾಚಾರ್ಯ ಆಶೀರ್ವಾದ. ಮುಂದೆ ಯಾವತ್ತು ಕೂಡ ಹೇಳ್ತಾರೆ, ಮುಂದ ಗುರಿ ಇರ್ಬೇಕು, ಹಿಂದ ಗುರು ಇರ್ಬೇಕಂತ. ಮುಂದ ಗುರು ಇದ್ರ ಬಹಳ ಚೆನ್ನಾಗಿ ಹೋಗ್ತದ ಗಾಡಿ. ಗುರು ಮುಂದ ಗುರಿ ಇದ್ರೆ ಬಹಳ ಚೆನ್ನಾಗಿ ಹೋಗ್ತದ, ಹಿಂದ ಗುರುವಿನ ಆಶೀರ್ವಾದ ಇದ್ರ ಆ ಗಾಡಿಗೆ ಎಂದೂ ಕೂಡ ಏನೂ ದಟ ಏನೂ ಕೂಡ ಸಮಸ್ಯೆ ಬರಂಗಿಲ್ಲ ಅಂತ ಶಾಸ್ತ್ರ ಹೇಳ್ತದ. ಅದ್ರ ಸಲುವಾಗಿ ಅವರಿಗೆ ಮುಂದೆ ಗುರಿ ಇತ್ತು, ಹಿಂದೆ ಲಿಂಗೈಕ್ಯ ಶಾಂತವೀರ ಮಳೇಂದ್ರ ಶಿವಾಚಾರ್ಯ ಆಶೀರ್ವಾದ ಇತ್ತು. ಬಹಳ ಸುಂದರವಾಗಿ ಇವತ್ತಿನ ದಿವಸ ಮಾತನಾಡಿದರೆ, ಸಮಾಜರು ಕೂಡ ಬಹಳ ಸುಂದರವಾಗಿ ಮಾತನಾಡಿದರೆ. ಇವತ್ತಿನ ದಿವಸ ನಮ್ಮ ಹುಟ್ಟಹಬ್ಬವನ್ನ ನಾನು ಯಾವತ್ತೂ ಕೂಡ ನಾನು ಆಚರಣೆ ಮಾಡ್ಕೊಂಗಿಲ್ಲ. ಆದ್ರೆ ನಮ್ಮೆಲ್ಲ ಭಕ್ತರ ಅಪೇಕ್ಷೆಯಂತೆ ನಮ್ಮ ವಿಶೇಷವಾಗಿ ಶ್ರೀಮಠದ ನಮ್ಮ ಪರಮ ಭಕ್ತರಾಗಿರುವಂಥ ಮಳೇಂದ್ರ ಡಾಂಗೆಯವರ ನೇತೃತ್ವದೊಳಗ ಇಷ್ಟು ದೊಡ್ಡ ಪ್ರಮಾಣವನ್ನ ನಮ್ಮ ಹುಟ್ಟುಹಬ್ಬವನ್ನು ಆಚರಣೆ ಮಾಡುತ್ತಿರುವುದು ನನಗೆ ಸಂತೋಷ ಆಗಿಲ್ಲ, ಒಳಗೆ ಕೂತಂತ ಮಳೇಂದ್ರ ಶಿವಾಚಾರ್ಯ ಕೂಡ ಬಹಳ ಸಂತೋಷ ಆಗ್ಯದ. ನಿಜವಾಗಿ ಕೂಡ ಬೆಳಗಿನ ಜಾವದೊಳಗ ಆಸ್ಪತ್ರೆಯೊಳಗ ಮಳೇಂದ್ರ ಡಾಂಗೆಯವರ ನೇತೃತ್ವದೊಳಗ ಹಣ್ಣು ಹಂಪಲ ವಿತರಣೆ ಕಾರ್ಯಕ್ರಮ ಆಗ್ಯದ. ಬಸ್ ಸ್ಟ್ಯಾಂಡ್ದೊಳಗ ಸುಮಾರು ಸಾವಿರ ಜನರಿಗೆ ಪ್ರಸಾದ ಅನ್ನ ಸಂತರ್ಪಣೆ ಕೂಡ ಮಳೇಂದ್ರ ಡಾಂಗೆಯವರ ನೇತೃತ್ವದೊಳಗ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲೆ ಹಮ್ಮಿಕೊಳ್ಳಲಾಗಿದೆ. ಅವರೆಲ್ಲ ಮಾಡಿರುವಂಥವ್ರಿಗೆ ಎಲ್ಲರಿಗೂ ಕೂಡ ಭಗವಂತ ಅವ್ರ ಜೊತೆ ಇರುವಂತ ಎಲ್ಲರಿಗೂ ಅವರೇ ಇವರೇ ಎನ್ನದೆ ಪ್ರತಿಯೊಬ್ಬರು ಕೂಡ ಸೇವೆ ಮಾಡ್ಯಾರ. ಬೆಳಗಿನ ಸುಮಾರು ನಾನು ಬೆಳಗ್ಗೆ ಏಳುವರೆಯಿಂದ ಒಂಬತ್ತರ ತನಕ ಪಾದ ಪೂಜೆ, ಅದಾದ ಬಳಿಕ ಪೌಣೆ ಹತ್ತು ಗಂಟೆಗೆ ಬಂದು ಕೂತೀನಿ. ಎಂಟೂವರೆ ತನಕ ಸಿಕ್ಕಾಪಟ್ಟೆ ಜನ ಬಂದಾರ ಅಂತಂದ್ರೆ ಎದಕ್ಕೆ ಬಂದಾರ ಅಂದ್ರೆ ಮಳೇಂದ್ರ ಶಿವಾಚಾರ್ಯ ಆಶೀರ್ವಾದ ಪಡ್ಕೊಕ್ ಬಂದಾರ. ನಿಜವಾಗಿ ಕೂಡ ಇದು ಮಠ, ನಿಜವಾಗಿ ಕೂಡ ಇಷ್ಟೆಲ್ಲಾ ಮಠ ಬೆಳಗಬೇಕಾದ್ರೆ ಇಷ್ಟೆಲ್ಲಾ ಕಟ್ಟ್ಯಾರ, ಅಪ್ಪೋರು ಕಟ್ಟ್ಯಾರ ಅಂತ ಹೇಳಿದ್ರು ನಮ್ಮ ಡಾಕ್ಟರ್ ಜಾಫರ್ ಪಟೇಲ್ರು. ಇದು ಎಲ್ಲ ಅಪ್ಪೋರು ಕಟ್ಟಾರ, ಅದು ಮಾಡ್ಯಾರ. ನಾ ಏನೂ ಮಾಡಿಲ್ಲ, ಅವ ಹಿಂದ ಅವ ಹೇಳ್ಯಾನ ನಾ ಮಾಡೀನಿ, ಹೊರತಾಗಿ ನಂದು ಏನೂ ಇಲ್ಲ. ನೀವು ಭಕ್ತರ ಒಂದು ಭಕ್ತರ ಒಂದು ಪ್ರೀತಿ ಫಲವಾಗಿ ಇಷ್ಟೊಂದು ಮಠ ಆಗ್ಯದ. ಮುಂದೆ ಗುರಿ ಅದ, ಹಿಂದ ಹಿಂದ ಮಜ್ಬೂತ್ ಮಳೇಂದ್ರ ಮೂರ್ತಿ ಅದನ, ಅವನ ಆಶೀರ್ವಾದದಿಂದ ಇವತ್ತಿನಷ್ಟೆಲ್ಲಾ ಮಠ ಬೆಳಗ್ಯದ. ಇನ್ನೂ ಕೂಡ ಮಠ ಬೆಳಗ್ತದೆ ಎಂಬ ಮಾತನ್ನ ಈ ಸಂದರ್ಭ ತಿಳಿಸಿ ನೀವೆಲ್ಲರೂ ಬಹಳ ಜನ ಸೇವಾ ಮಾಡಿ ನಿಮ್ಗೆಲ್ಲರಿಗೂ ಕೂಡ ಭಗವಂತ ಒಳ್ಳೇದ್ ಮಾಡಿ. ಅವರೆನ್ನದೇ ಇವರೆನ್ನದೇ ಪ್ರತಿಯೊಬ್ಬರು ಕೂಡ ಸೇವೆ ಈ ಮಠದೊಳಗೆ ಪ್ರತಿಯೊಬ್ಬರು ಕೂಡ ಸೇವೆ ಮಾಡಿರಿ. ನಿಮ್ಮೆಲ್ಲರಿಗೂ ಭಗವಂತ ರೂಪಿ ಮಳೇಂದ್ರ ಶಿವಾಚಾರ್ಯ ಆಶೀರ್ವಾದ ಎಲ್ಲರಿಗೂ ಆಶೀರ್ವಾದ ಆಗಲಿ. ನಿಮ್ಮೆಲ್ಲರಿಗೂ ಆಯುಷ್ಯ ಆಯುರಾರೋಗ್ಯ ಭೋಗ ಭಾಗ್ಯವನ್ನು ಕೊಟ್ಟು ಭಗವಂತ ಕಾಪಾಡಲಿ. ಭಾಳ ಟೈಮ್ ಆಗೋದ್ರಿಂದ ಈ ಸಂದರ್ಭದೊಳಗೆ ನಮ್ಮ ಮಾತುಗಳು ಹೆಂಗ ಅನಿಸ್ತಾವಂದ್ರ ಬ್ಯಾಸರಿಸಿ ಬ್ಯಾರೆ ಆದ್ರೆ ಅತ್ತಿ ಪಾಲಿಗೆ ಬಂದಂಗ ಆಗ್ತಾವ. ಈ ಟೈಮ್ ಭಾಳಷ್ಟು ಆಗ್ಯದ. ಇದಾದ ಬಳಿಕ ಎಲ್ಲರೂ ಪ್ರಸಾದ ವ್ಯವಸ್ಥೆ ಮಾಡ್ಯಾರ, ಪ್ರಸಾದ ತೆಗೆದುಕೊಳ್ರಿ. ಅದಾದ ಬಳಿಕ ನಿಮ್ಗೆ ನಮ್ಮ ಮಳೇಂದ್ರ ಸ್ವಾಮಿಗಳು ಒಂದು ಗಾಡಿ, ಅವ್ರದ್ದು ಗಾಡಿ ಅದ, ಮಠದ ಶಾಲಿ ಗಾಡಿ ಅದ. ಆ ಗಾಡಿಯೊಳಗೆ ನಾಳೆ ಇನ್ನೊಂದು ಎರಡು ದಿವಸ ಆಗ ನಮ್ಮ ಬಸ್ ಬಸ್ ತೊಗೊಂಡಿದ್ವಿ ಹೊಸದು, ಆ ಬಸ್ಸೇ ಬಿಡ್ತೀವಿ ಊರಾಗ. ನೀವು ಎಲ್ಲೆಲ್ಲಿ ಎಲ್ಲಿ ಮನೆ ಒಂದೇ ಮನೆ ಲಾಸ್ಟ್ ಕೊನೆ ತನಕ ಕಟ್ ಕೊನೆ ಮನೆ ಮನೆ ಇದ್ರು ಕೂಡ ಅಲ್ಲಿ ತನಕ ನಾವು ಕಳಿಸ್ತೀವಿ. ಯಾಕಂದ್ರೆ ನೀವು ಪುರಾಣಕ್ಕೆ ಬಂದ ಬಳಕ ಪುರಾಣ ಬರ ಬರೋ ಟೈಮ್ ನಮ್ಗೆ ಏನು ಅನ್ಸಲ್ಲ. ನೀವು ಹೋಗೋ ತನಕ, ನೀವು ಮನೆ ಮುಟ್ಟೋ ತನಕ ನಮಗೆ ಚಿಂತೆ ಇರ್ತದೆ, ನೆನ್ಪಿಟ್ಕೊಳ್ರಿ. ಯಾಕಂದ್ರ ಯಾಕಂದ್ರೆ ಮಳೆಂದ್ರ ಶಿವಾಚಾರ್ಯ ಮಠಕ್ಕೆ ನೀವು ಬರ್ತೀರ ಅಂದ್ರೆ ಮಳೆಕ್ ಮತ್ತೆ ನಿಮ್ಮ ಮ್ಯಾಲ ಕಣ್ಣು ಇರ್ತದೆ, ನೆನ್ಪಿಟ್ಕೊಳ್ರಿ. ನೀವು ಮನೆಗೆ ಹೋಗೋ ತನಕ ಅವಂದು ಯಾವತ್ತೂ ನಿಗಾ ಇರ್ತದೆ. ಅದ್ರ ಸಲುವಾಗಿ ನಾವೆಲ್ಲ ವಿಚಾರ ಏನ್ ಮಾಡಿದ್ವಿ, ನೀವು ಯಾರು ಜನ ಭಾಳ ದೂರ ಇತ್ತಂದ್ರೆ ನೀವು ಬಸ್ನೊಳಗೆ ವ್ಯವಸ್ಥೆ ಎರಡು ದಿವ್ಸನಾಗ ಬಸ್ನ ವ್ಯವಸ್ಥೆ ಮಾಡ್ತೀವಿ. ಒಂದು ಬಸ್ ಒಂದು ಸಣ್ಣ ಗಾಡಿ ವ್ಯವಸ್ಥೆ ಮಾಡ್ಯಾರ, ಎರಡು ದಿವ್ಸನಾಗ ಬಸ್ಸಿನ ವ್ಯವಸ್ಥೆ ಕೂಡ ನಾವು ಮಾಡ್ತೀವಿ. ಈ ಒಟ್ಟಾರೆ ಈ ಮಠ ಬೆಳಗಬೇಕಾದ್ರೆ ನಿಮ್ಮ ಸರ್ಕಾರ ಸಹಾಯ ಯಾವತ್ತೂ ಕೂಡ ಇರಲಿ ಅಂತ ತಿಳಿಸಿ ನಾನು ಎರಡು ಮಾತಿಗೆ ನೀವು ವಿರಾಮ ಕೊಡೋಕ್ಕಿಂತ ಮುಂಚೆ ಇವತ್ತೆಲ್ಲ ಕಾರ್ಯಕ್ರಮ ಮಾಡಿರುವಂಥ ತಮ್ಮೆಲ್ಲರೇ ಭಗವಂತ ಒಳ್ಳೇದು ಮಾಡಿ ಅಂತ ತಿಳಿಸಿ ನಾನು ಎರಡು ಮಾತಿಗೆ ವಿರಾಮ ಕೊಡ್ತಾ ಇದ್ದೀನಿ. ಶಾಂತಿ ಶಾಂತಿ ಶಾಂತಿ.